ನಾಳೆಯಿಂದ ಹೊಸ ಹೊಸದಾದಂತಹ ಬಣ್ಣ ಬಣ್ಣಗಳಿಂದ ತುಂಬಿರುವಂತಹ ಹೊಸದಾಗಿ ರಚಿಸಿರುವಂತಹ ನವರಂಗಿ ನಾಟಕಗಳೆಲ್ಲ ತುಂಬಾ ತುಂಬಾ ಚೆನ್ನಾಗಿ ಪ್ರಾರಂಭವಾಗ್ತವೆ, ನೋಡ್ತಾ ಇರಿ. ನಿಮ್ಗೆಲ್ಲ ವಿಷಯ ಗೊತ್ತಾ? ಧನಿಗಳು ರಾತ್ರೋರಾತ್ರಿ ಸಾವಿರಾರು ಸಾವಿರಾರು ಕೋಟಿ ಹಣವನ್ನ ಖರ್ಚು ಮಾಡಿ ಧರ್ಮಸ್ಥಳದ ಸುತ್ತಮುತ್ತ ಕಾಡುಗಳಲ್ಲಿರುವಂತಹ ಸಾವಿರಾರು ಸಾವಿರಾರು ಬುರುಡೆಗಳನ್ನೆಲ್ಲ ಖಾಲಿ ಮಾಡಿಸ್ಬಿಟ್ಟಿದಾರಂತೆ. ನಿಮ್ಗೆಲ್ಲ ಇನ್ನೊಂದು ವಿಷಯ ಗೊತ್ತಾ? ರಾತ್ರಿಯೆಲ್ಲ ಧರ್ಮಸ್ಥಳದ ಕಾಡುಗಳಲ್ಲಿ ಯಾರ್ಯಾರೋ ಓಡಾಡ್ತಾ ಇದ್ರು, ಎಲ್ಲೆಲ್ಲಿಂದೋ ಬಂದಂಥವ್ರು. ಅವರೇನೆ ಈ ಸಾವಿರಾರು ಸಾವಿರಾರು ಬುರುಡೆಗಳನ್ನ ತೆಗೆದುಕೊಂಡು ಹೊರಟೋಗಿರ್ಬೇಕು. ನೋಡಿಲಿ, ನನ್ನ ಬಳಿ ವಿಡಿಯೋ ಸಾಕ್ಷಿ ಇದೆ. ಈ ಸಾಕ್ಷಿನ ನಾನು ಸಮಯ ಬಂದಾಗ ಕೊಡ್ತೀನಿ, ಅಲ್ಲಿ ತನಕ ನನ್ನ ಜೋಬ್ ಒಳಗಡೆ ಇಟ್ಕೊಂಡಿರ್ತೀನಿ. ಈ ರೀತಿಯಾದಂತಹ ನವರಂಗಿ ನಾಟಕಗಳು ನಾಳೆಯಿಂದ ಪ್ರಾರಂಭವಾಗ್ತವೆ. ಮತ್ತೊಬ್ಬರ ಮೇಲೆ ಗೂಬೆಯನ್ನು ಕೂರಿಸುವಂತಹದ್ದು ತುಂಬಾ ತುಂಬಾ ಸುಲಭವಾದಂತಹದ್ದು. ನೀವು ಮತ್ತೊಬ್ಬರ ಮೇಲೆ ಗೂಬೆಯನ್ನು ಕೂರಿಸಲು ಹೋದಾಗ ಅಪ್ಪಿ ತಪ್ಪಿ ಅದೇ ಸಮಯದಲ್ಲಿ ನಿಮ್ಮ ತಲೆಯ ಮೇಲೆ ಕಾಗೆ ಬಂದು ಕೂತ್ಕೊಂಡ್ರೆ ನಿಮ್ಮ ಗ್ರಹಚಾರ ಕೆಟ್ಟ ಹಾಗೆ. ನಾಳೆಯಿಂದ ನೋಡ್ತಾ ಇರಿ, ನಮಗೆ ಈ ಎಸ್ ಐ ಟಿ ತನಿಖಾ ತಂಡದ ಮೇಲೆ ನಂಬಿಕೆ ಇಲ್ಲ. ಈಗಾಗ್ಲೇನೆ ಒಬ್ಬ ಎಸ್ ಐ ಮೇಲೆ ಆರೋಪವನ್ನ ಮಾಡಿ ಸಾಕ್ಷಿಗೆ ಬೆದರಿಕೆಯನ್ನಾಗ್ತಾ ಇದ್ದಾನೆ, ಹಾಗಾಗ್ತಾ ಇದ್ದಾನೆ, ಹೀಗಾಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಏನೋ ಒಂದು ವಿಚಾರವನ್ನ ತೆಗೆದಿದ್ದಾರೆ. ಇದೆಲ್ಲದರ ಮಧ್ಯದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ತೆಗೆದುಕೊಂಡು ನಾನ್ ಬ್ಯಾಟಿಂಗ್ ಮಾಡ್ತೀನಿ ಅಂತ ಮತ್ತೊಬ್ಬ ಬ್ಯಾಟ್ಸ್ಮನ್ ಬಂದಿದ್ದಾನೆ. ಈತ ಅದೆಷ್ಟು ಕಡೆ ತೆಂಗಿನ ಇದು ತೆಂಗಿನ ಗುಂಡಿಯನ್ನ ತೆಗೆಸ್ತಾನೋ ಯಾರಿಗ್ ಗೊತ್ತು, ನಮ್ಗಂತೂ ಸಹ ಗೊತ್ತಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಎಸ್ ಐ ಟಿ ತಂಡದಲ್ಲಿರುವಂತಹ ಅಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಇಲ್ಲ, ಎಸ್ ಐ ಟಿ ತಂಡದಲ್ಲಿರುವಂತಹ ಅಧಿಕಾರಿಗಳನ್ನ ಬದಲಾಯಿಸಿ ಅಂತ ಹೇಳ್ತಾರೆ. ಇನ್ನು ಒಂದ್ ಸ್ವಲ್ಪ ದಿನ ಹೋದ್ಮೇಲೆ ಎಸ್ ಐ ಟಿ ತಂಡ, ನಮ್ಮ ಎಸ್ ಐ ಟಿ ತಂಡದ ಮೇಲೆ ನಮ್ಗೆ ನಂಬಿಕೆನೇ ಇಲ್ಲ, ಈ ಮತ್ತೊಂದು ಎಸ್ ಐ ಟಿ ತಂಡವನ್ನ ರಚನೆಯನ್ನ ಮಾಡಿ ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ದಿನ ಹೋದ ಮೇಲೆ ಈಗಾಗಲೇ ಧರ್ಮಸ್ಥಳದ ಸುತ್ತಮುತ್ತ ಇರುವಂತಹ ಅಸ್ಥಿ ಪಂಜರಗಳು ಕಾಣಿಯಾಗ್ಬಿಟ್ಟಿದ್ದಾವೆ. ಈ ಕಾಣಿಯಾಗಿರುವಂತಹ ಅಸ್ಥಿ ಪಂಜರಗಳನ್ನ ದಯಮಾಡಿ ಹುಡುಕಿ ಕೊಡಿ. ನೋಡಿ, ನಮ್ಮ ಬಳಿ ವಿಡಿಯೋ ಸಾಕ್ಷಿ ಇದೆ. ಈ ವಿಡಿಯೋನ ನಾನು ಹದಿಮೂರು ವರ್ಷದಿಂದ ಜೋಬಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿದೆ, ಸಾಕ್ಷಿ ಇದೆ, ಈ ವಿಡಿಯೋ ಇದೆ, ನೋಡಿ ಇಲ್ಲಿ. ಇದನ್ನೆಲ್ಲ ಆ ಧರ್ಮಸ್ಥಳದವರೇನೆ, ಆ ಮಾನವನೇ ಇದನ್ನೆಲ್ಲ ಮಾಡಿಸಿರುವಂತಹದ್ದು. ನೋಡಿ, ಇಲ್ಲಿ ರಾತ್ರಿ ಎಲ್ಲ ಯಾರ್ಯಾರೋ ಬಂದು ಅಗದು ಮೂಳೆ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಬುರುಡೆ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈ ರೀತಿಯಾದಂತಹ ಹೊಸ ಹೊಸದಾದಂತಹ ಎ ಐ ವಿಡಿಯೋಗಳನ್ನೆಲ್ಲ ಸೃಷ್ಟಿ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಕೊನೆಗೆ ಅಂತಿಮವಾಗಿ ರೀ, ನಮ್ಗೆ ಈ ಕರ್ನಾಟಕ ಸರ್ಕಾರದ ಮೇಲೆ ನಂಬಿಕೆನೇ ಇಲ್ಲ ಕಣ್ರಿ, ನಮ್ಗೆ ನಂಬಿಕೆ ಇರೋಂತಹದ್ದು ಕೇರಳ ಸರ್ಕಾರದ ಮೇಲೆ. ಕೇರಳ ಸರ್ಕಾರಕ್ಕೆ ಹೇಳಿ ತನಿಖೆಯನ್ನ ಮಾಡಿಸ್ರಿ. ಇದೇ ರೀತಿಯಾಗಿ ಇವರ ನವರಂಗಿ ನಾಟಕಗಳು ಮುಂದೆ ದಿನಗಳಲ್ಲಿ ನೀವೆಲ್ಲರೂ ಸಹ ನೋಡ್ತೀರಾ. ಇವರ ಯೋಗ್ಯತೆಗಳಿಗೆ ಅಷ್ಟು ವರ್ಷಗಳಿಂದ ಸಾಕ್ಷಿನ ಇಟ್ಕೊಂಡು ಮರಿ ಹಾಕ್ಸ್ತಿದಾರಂತೆ, ಮೊಟ್ಟೆ ಇಡಿಸ್ತಿದಾರಂತೆ. ಇವರ ಮುಖಕ್ಕೆ ಹೋಗ್ಬಿಟ್ಟು ಸಾಕ್ಷಿ ಕೊಡೋದಕ್ಕೆ ಯೋಗ್ಯತೆ ಇಲ್ಲ. ಫೇಸ್ಬುಕ್ಕಲ್ಲಿ ಬರ್ತಾರೆ, ಲೈವ್ನ ಯೂಟ್ಯೂಬಲ್ಲಿ ಬರ್ತಾರೆ, ಇಲ್ಲಿ ನೋಡಿ ಇಲ್ಲಿ ನೋಡಿ, ಇವ್ರ ಕಣ್ಣೆದುರುಗಡೆ ಯಾವನು ಫೋನಲ್ಲಿ ಮಾತಾಡಂಗಿಲ್ಲ, ಅವನ ಮೇಲೆ ಅನುಮಾನ, ಯಾವನು ಕೂತ್ಕೊಳ್ಳಂಗಿಲ್ಲ, ಅವನ ಮೇಲೆ ಅನುಮಾನ ಪಡೋದು. ಅದನ್ನು ತಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿರ್ತಾರೆ, ಈತನ ಮೇಲೆ ನಮಗೆ ಅನುಮಾನ ಇದೆ, ಈತನ ಮೇಲೆ ಅನುಮಾನ ಇದೆ, ನಮಗೂ ನಿಮ್ಮ ಮೇಲೆ ಅನುಮಾನ ಬರ್ತಿದೆ, ಸಾಕ್ಷಿ ಕೊಡ್ದೆಲ್ಲ ಏಕ್ ನವರಂಗಿ ನಾಟಕಗಳನ್ನ ಆಡ್ತಿದ್ದೀರಾ ಅಂತ. ಅವ್ನು ಯಾರೋ ಒಂದು ಪೋಸ್ಟ್ ಹಾಕಿದ್ದ, ಒಬ್ಬ ಕಳ್ಳ ಅಂತೆ, ಒಬ್ಬ ಸುಳ್ಳ ಅಂತೆ, ಇನ್ನೊಬ್ಬ ಬಾಂಬರ್ ಅಂತೆ. ನಮಗೂ ಹಂಗೆ ಅನಿಸ್ತಾ ಇರುತ್ತೆ ಎಲ್ಲೋ ಒಂದು ಕಡೆ. ಏನ್ ಇಟ್ಕೊಂಡು ಏನ್ ಏನ್ ಮಾಡ್ತಿದ್ದೀರಾ? ಅಲ್ಲ, ಆತನಿಗೆ ಏನದು ಪೊಲೀಸ್ ಅಧಿಕಾರಿಗೆ ಕೇಸ್ ವಾಪಸ್ ತೆಗೆದುಕೊಳ್ಳೋದಕ್ಕೆ ಬೆದರಿಕೆಯನ್ನು ಹಾಕಿದ್ರಂತೆ. ತಲೆನಲ್ಲಿ ಬುದ್ಧಿ ಇಲ್ವಾ? ಕೇಸ್ ವಾಪಸ್ ತೆಗೆದುಕೊಳ್ಳೋದಕ್ಕಾಗುತ್ತಾ? ಈಗಾಗಲೇ ತನಿಖೆ ಹಂತದಲ್ಲಿರೋಂತಹದ್ನ. ಏನ್ ಈ ಮನುಷ್ಯ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದಂತೆ, ಯಾರಿಗೆ ಬೆದರಿಕೆ ಹಾಕೋದಕ್ಕೆ ಸಾಧ್ಯವಾಗುತ್ತೆ ಅಂತಹ ದೊಡ್ಡ ದೊಡ್ಡ ಅಧಿಕಾರಿಗಳ ಜಾಗದಲ್ಲಿ? ಕೊನೆಗೆ ಒಟ್ಟಿನಲ್ಲಿ ನೀವು ಹೇಳುವಂತಹದ್ದು ರಾತ್ರೋರಾತ್ರಿ ಬುರುಡೆಗಳನ್ನೆಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ, ಆ ಇಲ್ಲೇನು ಸಿಗ್ಲಿಲ್ಲ, ನಮ್ಮ ಬಳಿ ಆ ಸಾಕ್ಷಿ ಇದೆ ಈ ಸಾಕ್ಷಿ ಇದೆ ಅಂತ ಅಂದ್ಬಿಟ್ಟು ಇನ್ನೊಂದಷ್ಟು ದಿನ ಜೀವ ಜೀವನ ಕಳೆದ್ಬಿಡಿ, ಇನ್ನೊಂದಷ್ಟು ಬುರುಡೆ ಸ್ಟೋರಿಗಳನ್ನ ರೆಡಿ ಮಾಡಿಕೊಂಡು. ಹೇ, ಈ ಎಲ್ಲದರ ಮಧ್ಯದಲ್ಲಿ ಸಾವಿರ ಬುರುಡೆಗಳ ಕತೆಗಳ ಮಧ್ಯದಲ್ಲಿ ಎಲ್ಲಿ ಕಳ್ಕೊಂಡ್ರಪ್ಪ ಆ ಮಗು, ಹೆಣ್ಮಗು ಸೌಜನ್ಯನ ಕಳ್ಕೊಂಡ್ರ? ಭೂತ ಕನ್ನಡಿ ಹಾಕೊಂಡು ಹುಡುಕಿದ್ರು ಆ ಪ್ರಕರಣದ ವಿಚಾರ ಏನು ಅಂತಾನೆ ಗೊತ್ತಾಯ್ತಿಲ್ಲ. ಇನ್ನೆಲ್ಲಿ ನ್ಯಾಯ ಕೊಡಿಸ್ತೀರಾ? ಹ್ಮ್ ಹೇ, ಅದಕ್ಕೆ ಹೇಳಿದ್ ನಾನು ಮೊದ್ಲೇನೆ, ಈ ಹೋರಾಟದ ಹಾದಿ ತಪ್ಪೋಗ್ಬಿಟ್ಟು ಎಷ್ಟೋ ವರ್ಷಗಳು ಕಳೆದೋಗ್ಬಿಟ್ಟಿದೆ ಅಂತ. ಮೊದ್ಲಿನ ಥರ ಇಲ್ಲ ಈ ಹೋರಾಟದ ಹಾದಿ. ಎಲ್ಲೆಲ್ಲೋ ಯಾರ್ಯಾರೋ ಬಂದು ಏನೇನೋ ಆಗಿ ಏನೇನೋ ಗಬ್ಬೆಬ್ಬಿಸ್ಬಿಟ್ರು. ಬಿಡಿ, ಅದೇನೋ ಹೇಳ್ತಾ ಇಷ್ಟು ವರ್ಷಗಳು ನಾವು ಇವ್ರ ಮಾತುಗಳನ್ನೆಲ್ಲ ಕೇಳಿ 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 ನಾವು ನಿಮ್ಮ ಥರನೇ ನಂಬ್ಕೊಂಡಿದ್ದು. ನಂತರ ನಮಗೆಲ್ಲ ತುಂಬ ತುಂಬ ಚೆನ್ನಾಗಿ ಅರ್ಥವಾಯ್ತು ಎಲ್ಲಿ ಏನೇನು ನಡೀತಿದೆ ಅಂತ. ಈಗ ಯಾರ್ಯಾರೆಲ್ಲ ನಂಬ್ತಾ ಇದ್ದೀರಾ, ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ತುಂಬ ತುಂಬ ಚೆನ್ನಾಗಿ ಅರ್ಥವಾಗುತ್ತೆ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.